Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂಥ ಪಾಠವನ್ನ ಶುರು ಮಾಡಿದ್ದೀವಿ. ಸೊ ಈಗಾಗಲೇ ಮೊದಲನೇ ಅಭ್ಯಾಸದ 10 ಪ್ರಶ್ನೆಗಳನ್ನ ನಾವು ಆಲ್ರೆಡಿ ಮಾಡಿದ್ದೀವಿ. ಸೊ ನಾವೀಗ ಕೊನೆಯ ಪ್ರಶ್ನೆಯಲ್ಲಿದ್ದೀವಿ, ಅದು 11ನೇ ಪ್ರಶ್ನೆ. ಓಕೆ, ಈ 11ನೇ ಪ್ರಶ್ನೆ ಸರಿ ಅಥವಾ ತಪ್ಪು ಹೇಳಿಕೆಗಳನ್ನ ಗುರುತಿಸ್ಬೇಕು, ಹೌದಾ? ಸೊ ಈ ಹೇಳಿಕೆಗಳನ್ನ ಗುರುತಿಸ್ಬೇಕಾದ್ರೆ ಬೇಸಿಕ್ ನಮಗೆ ತ್ರಿಕೋನಮಿತಿ ಪ್ರಸ್ತಾವನೆಯ ಅನುಪಾತಗಳ ಬಗ್ಗೆ ಗೊತ್ತಿರಬೇಕು. ಓಕೆ, ಸೊ ನಾವೀಗ ಒಂದಾಗಿ ಒಂದನ್ನ ಸುಲಭೀಕರಣ ಮಾಡ್ತಾ ಹೋಗೋಣ. ಓಕೆ, ಮೊದಲನೆಯ ಹೇಳಿಕೆ, ಟ್ಯಾನ್ ಎದ ಬೆಲೆಯು ಯಾವಾಗಲೂ ಒಂದಕ್ಕಿಂತ ಕಡಿಮೆಯಾಗಿರುತ್ತದೆ. ಓಕೆ, ಸೊ ಏನ್ ಹೇಳ್ತಾ ಇದೆ? ಟ್ಯಾನ್ ಎದ ಬೆಲೆ ಯಾವಾಗಲೂ ಒಂದಕ್ಕಿಂತ ಕಡಿಮೆಯಾಗಿರುತ್ತದೆ. ಮೊದಲು ಟ್ಯಾನ್ ಅಂದ್ರೆ ಏನು, ಟ್ಯಾನ್ ಅನುಪಾತವನ್ನ ಯಾವ ರೀತಿಯಾಗಿ ಬರಿತೀವಿ, ಮೊದಲು ಅದನ್ನ ನೋಡೋಣ, ಹೌದಾ? ಸಪೋಸ್ ಇದೊಂದು ಲಂಬಕೋನ ತ್ರಿಭುಜ ಅಂತಕ್ಕಂತಹ ಪರಿಗಣನೆಗೆ ತೆಗೆದುಕೊಂಡಾಗ ಇದು ವಿಕರ್ಣ ಆಗುತ್ತ. ಈ ಕೋನದ ಬಗ್ಗೆ ಮಾತಾಡಿದ್ರೆ ಇದು ಅಭಿಮುಖ ಬಾಹು ಮತ್ತಿದು ಪಾರ್ಶ್ವಬಾಹು, ಹೌದಾ? ಸೊ ಟ್ಯಾನ್ ಅನುಪಾತವನ್ನ ಯಾವ ರೀತಿಯಾಗಿ ನಾವು ಬರಿತೀವಿ ನೆನಪು ಮಾಡ್ಕೊಳ್ಳಿ. ಸೊ ಟ್ಯಾನ್ ಅನುಪಾತವನ್ನ ನಾವು ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು, ಓಕೆ, ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಸೊ ಈ ಟ್ಯಾನ್ ಟೀಟಾನ ನಾವು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತ ಹೇಳಿ ಬರಿತೀವಿ. ಈಗ ಲಂಬಕೋನ ತ್ರಿಭುಜದ ಎಲ್ಲಾ ಬಾಹುಗಳಿಗೆ ಸಂಬಂಧಪಟ್ಟಂತೆ ನಮಗೆ ಗೊತ್ತಿರುವಂತಹ ಮಾಹಿತಿ ಏನು? ಲಂಬಕೋನ ತ್ರಿಭುಜದಲ್ಲಿ ಮೂರೂ ಬಾಹುಗಳಲ್ಲಿ ವಿಕರ್ಣ ಯಾವಾಗಲೂ ದೊಡ್ಡದಾಗಿರ್ಬೇಕು, ಹೌದಾ? ವಿಕರ್ಣ ಯಾವಾಗಲೂ ದೊಡ್ಡದಾಗಿರ್ಬೇಕು. ಆದ್ರೆ ಯಾವಾಗ್ಲಾದ್ರೂ ನಾವು ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುದಲ್ಲಿ ಅಭಿಮುಖ ಬಾಹುನೇ ದೊಡ್ಡದಾಗಿರ್ಬೇಕು, ಪಾರ್ಶ್ವಬಾಹುನೇ ದೊಡ್ಡದಾಗಿರ್ಬೇಕು ಅಂತಕ್ಕಂಥ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುಗಳು ಒಂದಕ್ಕೊಂದು ಸಂಬಂಧ ಇಲ್ಲ. ಓಕೆ, ಯಾವಾಗ್ಲೂ ವಿಕರ್ಣ ಮಾತ್ರ ದೊಡ್ಡದಾಗಿರ್ಬೇಕು. ಸೊ ಹಾಗಾಗಿ ಟ್ಯಾನ್ ಟೀಟಾದ ಬೆಲೆ ಯಾವಾಗ ಒಂದಕ್ಕಿಂತ ಜಾಸ್ತಿ ಆಗಿರುತ್ತ? ಯಾವಾಗ ಅಭಿಮುಖ ಬಾಹು, ಓಕೆ, ಯಾವಾಗ ಅಭಿಮುಖ ಬಾಹುವಿನ ಬೆಲೆ ಪಾರ್ಶ್ವ ಬಾಹುವಿನ ಬೆಲೆಗಿಂತ ದೊಡ್ಡದಾಗಿರುತ್ತೋ ಆವಾಗ ಟ್ಯಾನ್ ನ ಬೆಲೆ ಕೂಡ ಒಂದಕ್ಕಿಂತ ಜಾಸ್ತಿ ಆಗಿರುತ್ತ. ಯಾವಾಗ ಅಭಿಮುಖ ಬಾಹು ಪಾರ್ಶ್ವ ಬಾಹುವಿಗಿಂತ ಚಿಕ್ಕದಾಗಿರುತ್ತ ಆವಾಗ ಟ್ಯಾನ್ ನ ಬೆಲೆ ಚಿಕ್ಕದಾಗಿರುತ್ತ. ಸೊ ಆದ್ರೆ ಕೊಟ್ಟಿರುವ ಹೇಳಿಕೆ ಟ್ಯಾನ್ ಎದ ಬೆಲೆ ಯಾವಾಗಲೂ ಒಂದಕ್ಕಿಂತ ಕಡಿಮೆ ಆಗಿರುತ್ತದೆ ಅನ್ನುವ ಹೇಳಿಕೆ ತಪ್ಪು. ಯಾಕಂತ ಹೇಳಿದ್ರೆ ಟ್ಯಾನ್ ಎದ ಬೆಲೆ ಒಂದಕ್ಕಿಂತ ಜಾಸ್ತಿನೂ ಆಗಿರ್ಬಹುದು, ಇಲ್ಲ ಒಂದಕ್ಕಿಂತ ಕಡಿಮೆನೂ ಆಗಿರ್ಬಹುದು. ಅಂಡರ್ಸ್ಟ್ಯಾಂಡಿಂಗ್? ಅಥವಾ ಒಂದಕ್ಕೆ ಸಮಾನೂ ಆಗಿರ್ಬಹುದು. ಅಂಡರ್ಸ್ಟ್ಯಾಂಡಿಂಗ್? ಆದ್ರ ಅಥವಾ ಅದು ಯಾವಾಗ್ಲೂ ಒಂದಕ್ಕಿಂತ ಕಡಿಮೆನೇ ಆಗಿರ್ಬೇಕು ಅನ್ನೋ ಹೇಳಿಕೆ ತಪ್ಪಾಗುತ್ತ. ಫೈನ್.
ಎರಡನೇ ಪ್ರಶ್ನೆ, ಎರಡನೇ ಹೇಳಿಕೆ, ಕೋನ್ ಎ ಯಾವುದಾದರೂ ಒಂದು ಬೆಲೆಗೆ sec A is equal to 12/15 ಆಗಿದೆ. ಪ್ರಶ್ನೆಯನ್ನ ಸ್ವಲ್ಪ ಗಮನ ಇಟ್ಟು ನೋಡ್ರಿ. Sec A is equal to 12/5. Sec ಇದು ಕಾಸ್ನ ವ್ಯುತ್ಕ್ರಮ ರೂಪ, ಅದನ್ನ ನೆನ್ಪಿಟ್ಕೊಳ್ಳಿ. ಕಾಸ್ನ ಅನುಪಾತ, ಕಾಸ್ನ ತ್ರಿಕೋನಮಿತಿ ಅನುಪಾತದ ಸೂತ್ರವನ್ನ ನೆನಪು ಮಾಡ್ಕೊಳ್ಳಿ, ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಹಾಗಾದ್ರೆ ಸೀಕ್ ಎದ ಸೂತ್ರ ಏನಾಗುತ್ತಾ? ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು, ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. ಸೊ ವಿಕರ್ಣ 12, ಪಾರ್ಶ್ವಬಾಹು 5. ಅಂದ್ರೆ ನಾನು ಆಲ್ರೆಡಿ ಹೇಳಿದ ಹಾಗೆ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣನೇ ದೊಡ್ಡ ಬಾಹು ಆಗಿರ್ಬೇಕು. ಕೊಟ್ಟಿರುವಂತಹ ಅನುಪಾತದ ಪ್ರಕಾರ ಕೂಡ ವಿಕರ್ಣ 12, ಪಾರ್ಶ್ವಬಾಹು 5. ಸೊ ಪಾರ್ಶ್ವಬಾಹು ವಿಕರ್ಣಕ್ಕಿಂತಲೂ ಚಿಕ್ಕದಾಗಿದೆ, ಸರಿಯಾಗಿರುವಂತಹ ಹೇಳಿಕೆ. ಸೊ ಹಾಗಾಗಿ ಕೋನ್ ಎದ ಯಾವುದಾದರೂ ಒಂದು ಬೆಲೆಗೆ ಸೀಕ್ 12/5 ಆಗಿರಬಹುದು. ಯಾಕಂತ ಹೇಳಿದ್ರೆ ವಿಕರ್ಣ ದೊಡ್ಡದಾಗಿದೆ ಮತ್ತು ಪಾರ್ಶ್ವಬಾಹು ಚಿಕ್ಕದಾಗಿದೆ. ಅಂಡರ್ಸ್ಟುಡ್? ಮೂರನೇ ಹೇಳಿಕೆ, ಕೋನ್ ಎದ ಕೊಸಿಕಂಟ್ ಎ ಅನ್ನು ಕಾಸೆ ಎಂದು ಸಂಕ್ಷೇಪಿಸಿ ಉಪಯೋಗಿಸಲಾಗಿದೆ. ಇದು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ. ಯಾಕಂತ ಹೇಳಿದ್ರೆ ನಮಗ್ ಗೊತ್ತು ಕೊಸೆಕಂಟ್ ಎ ನ ಸಂಕ್ಷೇಪಿತ ರೂಪ. ಓಕೆ, ಕೊಸಿಕಂಟ್ ಎ ನ ಸಂಕ್ಷೇಪಿತ ರೂಪ ಕೊಸೆಕ್ ಎ ಅಲ್ವಾ? ಆದ್ರೆ ಕಾಟ್ ಕೋಟ್ಯಾಂಜೆಂಟ್, ಓಕೆ, ಕೋಟ್ಯಾಂಜೆಂಟ್ ಎ ನ ಸಂಕ್ಷೇಪಿತ ರೂಪ ಕಾಟ್ ಎ. ಹಾಗಾಗಿ ಕಾಟಿಗೂ ಮತ್ತೆ ಕೊಸಿಕಂಟಿಗೂ ಏನೂ ಸಂಬಂಧ ಇಲ್ಲ, ಹೌದಾ? ಕೊಸಿಕಂಟ್ ಎ ನ ಸಂಕ್ಷೇಪಿತ ರೂಪ ಕೊಸೆಕೆ, ಕೋಟ್ಯಾಂಜೆಂಟ್ ಸಂಕ್ಷೇಪಿತ ರೂಪ ಕಾಟ್. ಬಟ್ ಅವರ ಹೇಳಿಕೆ ಏನು? ಕೋನ್ ಎ ಕೊಸಿಕಂಟ್ ಎ ಅನ್ನು ಕಾಸ್ ಎ ಎಂದು ಸಂಕ್ಷೇಪಿಸಲಾಗಿದೆ. ಕೊಸಿಕಂಟ್ ಎ ಮತ್ತು ಕಾಸ್ ಎಗೆ ಏನೂ ಸಂಬಂಧ ಇಲ್ಲ, ಹಾಗಾಗಿ ಕೊಟ್ಟಿರುವಂತಹ ಹೇಳಿಕೆ ತಪ್ಪಾಗುತ್ತ. ಓಕೆ, ನೆಕ್ಸ್ಟ್, ಕಾಟ್ ಎ ಎಂಬುದು ಕಾಟ್ ಮತ್ತು ಎಗಳ ನಡುವಿನ ಗುಣಲಬ್ಧ. ಸ್ವಲ್ಪ ಯೋಚನೆ ಮಾಡಿ, ಕಾಟ್ ಎ ಯಾವುದನ್ನ ನಾವು ಕಾಟ್ ಎ ಅಂತ ಹೇಳಿ ಕರಿತೀವಿ? ಕಾಟ್ ಎ ಅನ್ನೋದು ಒಂದು ಅನುಪಾತ. ಯಾವುದರ ಅನುಪಾತ? ಕಾಟ್ ಎ ಅಂತಕ್ಕಂಥದ್ದು ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುಗಳ ನಡುವಿನ ಅನುಪಾತ. ಬಟ್ ಅವರ ಹೇಳಿಕೆ ಪ್ರಕಾರ ಕಾಟ್ ಎ ಅನ್ನೋದು ಕಾಟ್ ಮತ್ತು ಎಗಳ ಗುಣಲಬ್ಧ. ಸೊ ತಪ್ಪಾಗುತ್ತ. ಯಾಕಂತ ಹೇಳಿದ್ರೆ ಕಾಟ್ ಎ ಇದು ಒಂದು ಅನುಪಾತ. ಯಾವುದರ ಅನುಪಾತ? ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುಗಳ ಅನುಪಾತ.
ಅಂಡರ್ಸ್ಟ್ಯಾಂಡಿಂಗ್? ಇದು ಕಾಟ್ ಮತ್ತು ಎಗಳ ನಡುವಿನ ಗುಣಲಬ್ಧ ಅಲ್ಲ, ಇದು ಅಲ್ಜಿಬ್ರೇಕ್ ಅಲ್ಲ, ಬೀಜಗಣಿತ ಅಲ್ಲ, ಹೌದಾ? ಸೊ ಹಾಗಾಗಿ ಕಾಟ್ ಎ ಎಂಬುದು ಕಾಟ್ ಮತ್ತು ಎಗಳ ನಡುವಿನ ಗುಣಲಬ್ಧ ಅಲ್ಲ, ಬಟ್ ಅದು ಒಂದು ಅನುಪಾತ. ಯಾವುದರ ಅನುಪಾತ? ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುಗಳ ಅನುಪಾತ. ಓಕೆ, ಲಾಸ್ಟ್ ಕೊನೆಯ ಹೇಳಿಕೆ, ಟೀಟಾದ ಒಂದು ಬೆಲೆಗೆ sine theta is equal to 4/3. ನೋಡಿ ಇಲ್ಲಿ ಪ್ರಶ್ನೆ ಹೇಳುತ್ತ sine theta is equal to 4 divided by 3. Sine ಟೀಟಾದ ಸೂತ್ರವನ್ನ ನೆನಪು ಮಾಡ್ಕೊಳ್ಳಿ. ಸೈನ್ ಟೀಟಾದ ಸೂತ್ರ ಹೇಳುತ್ತಾ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ, ಹೌದಾ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣನೇ ಅತ್ಯಂತ ದೊಡ್ಡ ಬಾಹು ಆಗಿರ್ಬೇಕು ಅಂತ ಹೇಳಿ, ಹೌದಾ? ಬಟ್ ಈ ಹೇಳಿಕೆಯ ಪ್ರಕಾರ sine theta is equal to 4/3 ಅಂದ್ರೆ ಅಭಿಮುಖ ಬಾಹು 4, ವಿಕರ್ಣ 3. ಸ್ವಲ್ಪ ಯೋಚನೆ ಮಾಡಿ, ಯಾವಾಗ್ಲಾದ್ರೂ ಯಾವುದಾದರೂ ಲಂಬಕೋನ ತ್ರಿಭುಜದಲ್ಲಿ ಅಭಿಮುಖ ಬಾಹು ವಿಕರ್ಣಕ್ಕಿಂತಲೂ ದೊಡ್ಡದಾಗಿರ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಯಾಕಂದ್ರೆ ವಿಕರ್ಣನೇ ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹು ಆಗಿರ್ಬೇಕು, ಹೌದಾ? ಸೊ ಹಾಗಾಗಿ ಟೀಟಾದ ಯಾವುದೇ ಬೆಲೆಗೆ ಸೈನ್ ಟೀಟಾ 4/3 ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಈ ಹೇಳಿಕೆ ಕೂಡ ತಪ್ಪು. ಓಕೆ, ಸೊ ಇವುಗಳನ್ನ ಪ್ರಾಕ್ಟೀಸ್ ಮಾಡಿ. ನಿಮಗೆ ಸರಿ ಅಥವಾ ತಪ್ಪು ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಇಂತಹ ಪ್ರಶ್ನೆಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗಿರುತ್ತೆ. Keep watching.